ArogyaSanchike ಕಾರ್ಯಕ್ರಮದ ನಮ್ಮೆಲ್ಲ ಕೇಳುಗರಿಗೆ ನಮಸ್ಕಾರ. ಈ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಒಂದು ವಿಶೇಷವಾದಂಥ ವಿಷಯದ ಬಗ್ಗೆ ಮಾಹಿತಿ ಪಡ್ಕೊಳ್ತಾ ಇದ್ದೀವಿ. ಏನು ಅಂತಂದರೆ, ಈಗ ಸಾಮಾನ್ಯವಾಗಿ ಮಹಿಳೆ ಗರ್ಭಿಣಿ ಆಗಿರ್ತಾರೆ, ಅವರಿಗೆ ಗಂಡು ಮಗುನೋ ಹೆಣ್ಣು ಮಗುನೋ ಅಂತಂದು ಕುತೂಹಲ ಇರುತ್ತೆ. ಆದರೆ ಯಾವುದೇ ರೀತಿಯಾದಂಥ ತಪಾಸಣೆಗಳನ್ನು ಆಗಲಿ ಅಥವಾ ಗುರುತಿಸೋದಾಗಲಿ ಅದನ್ನು ಮಾಡಬಾರ್ದು, ಅದು ಕಾನೂನು ಬಾಹಿರ. ಮಕ್ಕಳು ದೇವರ ಕೊಡುಗೆ ಅಂತಂತ ಹೇಳಿ ಒಂದು ಭಾವನೆ ನಮ್ಮಲ್ಲಿದೆ. ಅವ್ರು ಹುಟ್ಟುತ್ತಾರೆ, ಹುಟ್ಟಿದಾಗ ಸಂತೋಷ, ಅದು ಗಂಡರಾಗಲಿ ಹೆಣ್ಣರಾಗಲಿ ಅದನ್ನು ಸ್ವೀಕಾರ ಮಾಡ್ತೀವಿ. ಆದರೆ ಹುಟ್ಟಿದಾಗ ಮಗು ಸತ್ತೋಗ್ಬಿಡುತ್ತೆ. ಇದು ಯಾಕೆ ಸಾಯ್ತದೆ, ಏನೇನು ಕಾರಣಗಳಿವೆ, ಗರ್ಭಾಶಯದಲ್ಲಿನೇ ಏನೇನು ಸಮಸ್ಯೆಗಳಿರ್ತವೆ, ಇದನ್ನೆಲ್ಲ ತಿಳ್ಕೊಂಡು ಇದಕ್ಕೆ ಪರಿಹಾರವಾಗಿ ನಾವು ಏನು ಮಾಡಬೇಕು ಅಂತ ಅನ್ನೋದ್ರ ಬಗ್ಗೆ ಮಾಹಿತಿ ಪಡ್ಕೊಳ್ಬೇಕಾಗಿದೆ. ಈ ಬಗ್ಗೆ ಮಾಹಿತಿ ಮಾಡಿಕೊಡಲು ನಮ್ಮ ಜೊತೆಗಿದ್ದಾರೆ ಡಾಕ್ಟರ್ ಸುನಂದಾ ಕುಲಕರ್ಣಿಯವರು. ನಮಸ್ಕಾರ ಡಾಕ್ಟ್ರೇ, ತಾವು ಪ್ರಸೂತಿ ತಜ್ಞರು ಮತ್ತು ಲೈಂಗಿಕ ತಜ್ಞರು.
ನಮಸ್ಕಾರ.
ಈ ಬಗ್ಗೆ ಸಾಕಷ್ಟು ಮಾಹಿತಿ ಏನಾದರೂ ಬೇಕಿತ್ತು ಅಂತಂದರೆ ಈ ಕ್ಷೇತ್ರದ ಬಗ್ಗೆನೂ ಕೂಡ ನಮ್ಮ ಕೇಳುಗರು ತಿಳ್ಕೊಳ್ಬೇಕಾಗಿದೆ. ಇವತ್ತು ಲೈಂಗಿಕ ತಜ್ಞರು ಅಂತ ಎಲ್ಲ ಕಡೆ ಸಿಗ್ತಾರೆ ನಿಜ, ಆದರೆ ಈ ಬಗ್ಗೆ ಮಾಹಿತಿ ಪಡ್ಕೊಳ್ಬೇಕಾದ್ರೆ ಯಾರನ್ನ ಸಂಪರ್ಕಿಸಬಹುದು ಅಂತ ಅನ್ನೋದು ಕೂಡ ಮುಖ್ಯ. ತಾವು ಪ್ರಸೂತಿ ತಜ್ಞರಾಗಿದ್ದೀರಿ. ಈಗ ನಮಗೆ ಬೇಕಾಗಿರೋ ಮಾಹಿತಿ, ಮೊದಲ ಮಾಹಿತಿ ಏನಂದರೆ ಮೃತ ಶಿಶು ಜನನ ಅಂದರೆ ಏನು?
ಇಂಗ್ಲೀಷ್ನಾಗ ಸ್ಟಿಲ್ ಬರ್ತ್ ಅಂತಾರೆ, ನಾವು ಕನ್ನಡದೊಳಗೆ ಮೃತ ಶಿಶುವಿನ ಜನನ ಅಂತ ಅನ್ಬೋದು.
ಹ್ಞೂ ಹ್ಞೂ ಹ್ಞೂ
ಹುಟ್ಟಿದ ಕೂಡಲೇ ಮಗುಗೆ ಅದು ಸತ್ತೋಗಿದ್ದೇ ಹುಟ್ಟು ಬಿಡ್ತದೆ, ಅದೇ ಮೃತ ಶಿಶುವಿನ ಜನನ.
ಹ್ಞೂ
ಯಾಕಂದರೆ ಎಷ್ಟೋ ತಂದೆ ತಾಯಿ ವಿಚಾರ ಮಾಡ್ತಿರ್ತಾರೆ, ಗಂಡು ಇರ್ಬೋದು, ಹೆಣ್ಣಿರ್ಬೋದು, ಅಥವಾ ಅದು ನನಂಗಿರ್ಬೋದು, ಯಜಮಾನ್ರಂಗಿರ್ಬೋದು, ನಮ್ಮ ತಾಯಿ ಹಂಗೋ ತಂದೆ ಹಂಗೋ ಏನೇನೋ ವಿಚಾರ ಮಾಡ್ತಿರ್ತಾರೆ.
ಹೌದು. ಹಾಂ ಹಾಂ
ಅದಕ್ಕೆ ತದ್ವಿರುದ್ಧವಾಗಿ ಕೆಲವು ಸಲ ಏನಾಗ್ತಂದ್ರೆ ಮಗುನೇ ಸತ್ತು ಹುಟ್ಟಿದ ಕೂಡ ಅದು ಮೃತ ಶಿಶುವಿನ ಜನನ.
ಹಾಂ ಅದು ಹುಟ್ಟಿದ ನಂತರ ಅದನ್ನು ಹೇಗೆ ಕಂಡುಹಿಡಿಬೇಕು?
ಈಗ ಹುಟ್ಟಿದ ಕೂಡಲೇ ನೋಡ್ರಿ, ಯೂಶ್ವಲಿ ಏನಾಗ್ತದೆ ಅಂತಂದರೆ ಹಾರ್ಟ್ ಬೀಟ್ ನೋಡ್ತೀವಿ, ಅದು ಹಾರ್ಟ್ ಬೀಟ್ ಇರೋದಿಲ್ಲ, ಮಗು ಅಳುದಿಲ್ಲ ಅಥವಾ ಅಳೋ ಪ್ರಯತ್ನನೂ ಮಾಡೋದಿಲ್ಲ, ಬ್ರೀದಿಂಗೇ ಇರೋದಿಲ್ಲ, ಅದಕ್ಕೆ ಶ್ವಾಸೋಚ್ಛ್ವಾಸ ಇರೋದಿಲ್ಲ.
ಹ್ಞೂ ಹ್ಞೂ
ಆಮೇಲೆ ಅದ್ರದ್ದು ಅಂಬಲಿಕಲ್ ಕಾರ್ಡ್ದು ಇರ್ತದಲ್ಲ, ಅದ್ರದ್ದು ಪಲ್ಸೇಷನ್ಸು ಅದು ಇರೋದಿಲ್ಲ, ಮತ್ತು ಯಾವ ಥರದ ಮೂಮೆಂಟ್ ಇರೋದಿಲ್ಲ ಬೇಬಿ ಒಳಗೆ.
ಹ್ಞೂ ಹ್ಞೂ
ಅದಕ್ಕೆ ನಾವು ಮೃತ ಶಿಶುವಿನ ಜನನ ಅಂತೀವಿ.
ಹೌದು ಹೌದು. ಈಗ ಸಾಮಾನ್ಯ ಡಾಕ್ಟ್ರುಗಳು ಹುಟ್ಟಿದ ತಕ್ಷಣವೇ ಆ ಮಗುವನ್ನ ಹಿಂಗೆ ಬಡಿದು ಎಚ್ಚರ ಇದೆಯೋ ಇಲ್ಲೋ, ಅದು ಅಥವಾ ಜೀವ ಹೇಗಿದೆಯೋ ಅಥವಾ ಏನೇನು ಹಾರ್ಟ್ ಬೀಟ್ ಸರಿ ಇದೆಯಾ ಅಂತಂದೆಲ್ಲವನ್ನೂ ಕೂಡ ಚೆಕ್ ಮಾಡ್ತಾರೆ.
ಹ್ಞೂ ನೋಡಿ ನೋಡ್ತಿರ್ತೀವಿ.
ಅದನ್ನೆಲ್ಲ ನೀವು ಮಾಡ್ತೀರಿ ಅಲ್ಲ?
ಹೌದು ಹೌದು. ಈ ಸ್ಕ್ಯಾನಿಂಗ್ ಮಾಡ್ಬೇಕಾದ್ರೆ ಗೊತ್ತಾಗ್ಬಿಡುತ್ತೆ, ಥಟ್ ಅಂತ ಶಬ್ದ ಹಾಕೊಳ್ಳೋ ಅದು ಒಂಥರ ಹೆಚ್ಚು, ಅದಕ್ಕೆ ಮಗು ಕಿವಿ ಕೇಳ್ತದೆ ಅನ್ನೋದು ನಮ್ಗೆ ಗೊತ್ತಿದೆ ಅಂಥದ್ದು.
ಹ್ಞೂ ಹೌದು.
ಆಮೇಲೆ ತಾಯಿ ಧ್ವನಿನೂ ಕೇಳ್ಕೊಂಬಿಟ್ಟಿರ್ತದೆ.
ಹಾಂ,
ಅದಕ್ಕೆ ಹುಟ್ಟಿದ ಮೇಲೆ ಏನಾಗ್ತಂದ್ರೆ ತಾಯಿ ಜ ಧ್ವನಿ ಕೇಳ್ಬಿಟ್ಟಿರ್ತದೆ, ತಾಯಿ ತಾಯಿ ಜೋಡಿ ಫ್ಯಾಮಿಲಿ ಇರೋದು.
ಆವಾಗ ಸುಮ್ಮನೆ ಇರುತ್ತೆ.
ಆಮೇಲೆ ಇದನ್ನ ತಂದೆ ಜೋಡಿ ಇದ್ದಾಗ ತಂದೆ ಧ್ವನಿ ಕೇಳ್ಕೊಂಡಿರ್ತದೆ, ಅಂಥವ್ರ ಫ್ಯಾಮಿಲಿಯರು ಹೊಸಬ್ರು ಬಂದ್ಕೊಳ್ಳೋ ಅದಕ್ಕೆ ಗೊತ್ತಾಗ್ಬಿಡ್ತದೆ, ಇವ್ರ ಧ್ವನಿ ಇದಕ್ಕೆ ನಾ ಕೇಳಿಲ್ಲ ಅಂತ ಅದು ಗೊತ್ತಾಗ್ತದೆ.
ಹೌದು ಹೌದು. ಈಗ ಈ ಶಿಶುವಿಗೂ ಮತ್ತು ಗರ್ಭಿಣಿ ತಿಂಗಳ ತಿಂಗಳ ತೂಕದಲ್ಲಿ ವ್ಯತ್ಯಾಸ ಆಗಿರ್ತದೆ. ಈ ಥರ ಸತ್ತೋಗಿರೋ ಮಗು ಹುಟ್ಟಿದ ಕೂಡಲೇ ಮತ್ತೇನಾದರೂ ಬೇರೆ ಬೇರೆ ವಿಷಯಗಳು ಇರ್ತಾವ ಮೇಡಮ್?
ಈಗ ಈ ಮೃತ ಶಿಶು ಯಾವುದಕ್ಕೆ ಅಂತ ಅನ್ಬೇಕು ಅಂತಂದು ಮೊದಲೇದು, ಯಾಕೆ ನಮ್ಮ ದೇಶದೊಳಗೆ ಇಪ್ಪತ್ತೆಂಟು ವಾರಕ್ಕಿಂತ ಅಂದರೆ ಏಳು ತಿಂಗಳಕ್ಕಿಂತ ಮುಂಚೆ ಹುಟ್ಟಿದರೆ ಅದಕ್ಕೆ ನಾವು ಗರ್ಭಪಾತ ಅಂತೀವಿ, ಮೃತ ಶಿಶುವಿನ ಜನನ ಅಂತ ಅನ್ನೋದಿಲ್ಲ.
ಹ್ಞೂ ಹ್ಮ್. ಹ್ಮ್.
ಆದರೆ ಎ ಸಿ ಒ ಜಿ ಅಂದ್ರೆ ಅಮೇರಿಕನ್ ಕಾಲೇಜು ಅಲ್ಲಿದ್ದವ್ರಿಗೆ ತ್ರೀ ಫಿಫ್ಟಿ ಗ್ರಾಮ್ಸ್ ಇರಬೇಕು, ನಮಗೆ one less than one K G ಇರಬೇಕು ಅಥವಾ less than thirty five centimetre ಇರಬೇಕು.
ಹಾಂ, ಹಾಂ, ಹಾಂ. ಹೋ.
ಹಿಂಗೆ ಬೇರೆ ಬೇರೆ ದೇಶದೊಳಗೆ ಇದಕ್ಕೆ ಬೇರೆ ಬೇರೆ ಇದೆ. ಯಾಕಂದರೆ ಹೊರದೇಶದೊಳಗೆ ಇಪ್ಪತ್ತು ವಾರಕ್ಕೆ ಹುಟ್ಟಿದ ಮಗುನೂ ಬೆಳಿತವೆ.
ಹಾಂ. ಹಾಂ.
ನಮ್ಮಲ್ಲಿ ಇಪ್ಪತ್ತೆಂಟಕ್ಕೆ ಬ್ಯಾ ಡೆಫಿನೆಟ್ಲಿ ಉಳಿಯೋಕೆ ಸಂಭವ ಜಾಸ್ತಿ, ಇಪ್ಪತ್ತಾರಕ್ಕೂ ಈಗ ಉಳಿತಾ ಇದ್ದಾವೆ.
ಹಾಂ, ಹಾಂ. ಈಗ ಏಳು ತಿಂಗಳಕ್ಕೆ ಹುಟ್ಟಿದಂಥ ಶಿಶು ನಾನು ಅದಕ್ಕೆ ನಮ್ಮಲ್ಲಿ ಹೆಚ್ಚು ಕಡಿಮೆ ವ್ಯತ್ಯಾಸಗಳು ಇರ್ತವೆ ಅಂತಂತೇಳಿ ಕೆಲವೊಬ್ಬರು ಮಾತಾಡ್ತಾರಲ್ಲ, ಅಂದರೆ ಹಾಗೆ ಅಡ್ವಾನ್ಸ್ ಆಗಿ ಒಂಬತ್ತು ತಿಂಗಳ ಅಂತಂತ ಅನ್ನೋದು ಅದು ನಿಯಮ.
ಅದೇ ಹ್ಞೂ
ಅದ್ರ ಮುಂಚೆ ಹುಟ್ಟಿದಾಗಲೂ ಕೂಡ ತೂಕದ ಬಗ್ಗೆನೂ ಕೂಡ ತಾವು ಮಾಹಿತಿ ಕೊಡ್ತಾ ಇದ್ದೀರಿ.
ಹಾಂ ಹೌದು ಹೌದು ಹೌದು.
ಏನೇನು ಪ್ರಕಾರಗಳು ಮೇಡಮ್ ಇದರಲ್ಲಿ?
ಅಂತ ಅಂದ್ರೆ ನೋಡಿರಿ, ಇಪ್ಪತ್ತರಿಂದ ಇಪ್ಪತ್ತೇಳು ವಾರ ತನಕ ಅದು ಅರ್ಲಿ ಅಂದ್ರೆ ಮೊದಲ.
ಅರ್ಲಿ. ಹಾಂ.
ಆಮೇಲೆ ಸ್ವಲ್ಪ ಲೇಟ್ ಅಂದರೆ ಇಪ್ಪತ್ತೆಂಟರಿಂದ ಮೂವತ್ತಾರು ವಾರ.
ಹಾಂ, ಹಾಂ, ಹಾಂ.
ಮೂವತ್ತಾರು ಆದಮೇಲೆ ಅದು ಮ್ಯಾಚ್ಯೂರ್ ಬೇಬಿ. ಮೂವತ್ತಾರು ಮೂವತ್ತೇಳು ಆದಮೇಲೆ ಯಾವಾಗ ಹುಟ್ಟಿದ್ರು ನಮಗೇನು ಚಿಂತಿಲ್ಲ.
ಹಾಂ, ಹಾಂ.
ಮತ್ತು ಅದು ನಲ್ವತ್ತಕ್ಕೆ ಹಂಗೆ ಹುಟ್ಟಿದ್ರೆ ಅದು ಸ್ವಲ್ಪ ನೋಡ್ಲಿಕ್ಕೆ ಗುಂಡು ಗುಂಡಾಗಿರ್ತದೆ, ಚಂದ ಕಾಣಿಸ್ತದೆ ಅಷ್ಟೇ.
ಹಾಂ, ಹಾಂ,
ಇಪ್ಪತ್ತರಿಂದ ಇಪ್ಪತ್ತೇಳು ಅಂತ ಯಾಕಂತಂದರೆ ಇದು ಯ ಬೇರೆ ಬೇರೆ ದೇಶದೊಳಗೆ ಜಪಾನ್ದಾಗ ತ್ರೀ ಫಿಫ್ಟಿ ಗ್ರಾಮ್ಸು ಬದುಕ್ತು ಅದು.
ಹಾಂ. ಹಾಂ.
ನಮ್ಮದೇ ಈಗ ನಮ್ಮ ದೇಶದಾಗ ನಮ್ಮ ಹಾಸ್ಪಿಟ್ಲ್ ಫೈವ್ ಹಂಡ್ರೆಡ್ ಗ್ರಾಮ್ಸು ಬದುಕಿದಾವೆ ಈಗ.
ಅವ ತುಂಬ ಜಾಗರೂಕತೆ ಬೇಕಾಗತ್ತೆ, ಅವನ್ನೆಲ್ಲ ಸರಿಯಾಗಿ ನೋಡಬೇಕು ಅಲ್ವಾ?
ಸೊ ಅದಕ್ಕೆ ಅದನ್ನು ಇಲ್ಲಿ ಚೆನ್ನಾಗಿ ನೋಡ್ಕೋಬೇಕಾಗ್ತದೆ.
ಓಹೋ!
ಪೀಡಿಯಾಟ್ರಿಷಿಯನ್ ಎಲ್ಲ ಚೆನ್ನಾಗಿ ನೋಡ್ಕೋತಾರೆ. ಹ್ಞೂ
ಮಾಡ್ತಾರೆ ಮಾಡ್ತಾರೆ. ಈಗ ಮೇಡಮ್, ಈಗ ಪ್ರತಿ ವರ್ಷ ಈಗ ನಾವೇನೋ ತಾವು ಹೊಸ ವಿಷಯವನ್ನೇ ಹೇಳ್ದಂಗಾಯಿತು.
ಹ್ಞೂ ಹ್ಞೂ
ಮಕ್ಕಳು ಹುಟ್ಟುತ್ತಲೇ ಸಾಯ್ತಾರ ಅಂತಂತನ್ನೋದು ಬೇರೆ ಬೇರೆ ಕಾರಣಗಳಿಂದ ಆ ಕಾಲದಲ್ಲಿ ಸಾಯ್ತಿದ್ರು ಅಂತಂತೆಲ್ಲ ಮಾತಾಡ್ತಿದ್ವಿ ನಾವು.
ಹಾಂ ಹ್ಞೂ ಹ್ಞೂ
ಆರೋಗ್ಯ ಚೆನ್ನಾಗಿರ್ತಿರ್ಲಿಲ್ಲ, ಗರ್ಭಿಣಿಯರ ಒಂದು ಆರೋಗ್ಯನೂ ಸರಿ ಇರ್ತಿರ್ಲಿಲ್ಲ, ಆಮೇಲೆ ವೈದ್ಯಕೀಯ ವ್ಯವಸ್ಥೆಗಳು ಇರಲಿಲ್ಲ, ಆಮೇಲೆ ಒಳ್ಳೆ ರೀತಿಯಾದಂಥ ಚಿಕಿತ್ಸೆ ತಗೊಂಡಿರಂಗಿಲ್ಲ, ಬೇರೆ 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 ಕಾರಣಗಳಿಂದ ಮಕ್ಕಳು ಸಾಯ್ತವೆ ಅಂದ್ಕೊಳ್ಳೋಣ.
ಹ್ಞೂ
ನಮ್ಮಲ್ಲಿ ಎಷ್ಟು ಜನ ಸಾಯ್ತಾರೆ, ಭಾರತದಲ್ಲಿ ಎಷ್ಟು ಸಾಯ್ತಾರೆ?
ದೇಶದಾಗ ಎಷ್ಟು ಜನ ನೋಡಿರಿ, ಒಟ್ಟೆ ಇಡೀ ಜಗತ್ತಿನಾಗ ಅಂದರೆ ಟೂ ಪಾಯಿಂಟ್ ಸಿಕ್ಸ್ ಮಿಲಿಯನ್ ಅಂದರೆ ಟ್ವೆಂಟಿ ಸಿಕ್ಸ್ ಇಪ್ಪತ್ತಾರು ಲಕ್ಷ ಅಂತ ಇಟ್ಕೊಡ್ರಿ.
ಹ್ಞೂ.
ಅಂದರೆ ಏಳ್ನೂ ಏಳು ಸಾವಿರದ ಎರಡುನೂರು ಅದು ಪರ್ ಡೇ ಅಷ್ಟು ಸಾಯ್ತವೆ ಆಲ್ ಓವರ್ the world.
ಬಾ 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 ಬಾ.
ನಮ್ಮ ದೇಶದೊಳಗೆ ವರ್ಷಕ್ಕೆ ಆರು ಲಕ್ಷ ಸಾಯ್ತವೆ, ಅಂದರೆ ಇಪ್ಪತ್ತೆರಡು ಪರ್ ಥೌಸಂಡ್ ಬರ್ತ್ ಹಿಂಗೆ ಸಾಯ್ತವೆ.
ಹ್ಞೂ. ಓಹೋ ಹೋ ಹೋ, ತುಂಬಾ ಜಾಸ್ತಿನೇ ಆಯಿತು.
ಹ್ಞೂ ಹ್ಞೂ
ಈಗಲೂ ಕೂಡ ಇಷ್ಟು ವೈದ್ಯಕೀಯವಾಗಿ ನಾವು ಮುಂದುವರೆದ್ರು ಕೂಡ ಬೇರೆ ಬೇರೆ ಕಾರಣಗಳಿಂದ ಮಕ್ಕಳು ಸಾಯ್ತವೆ ಅಂತ.
ಹ್ಞೂ
ಯಾವಾಗ ಸಾಯ್ತವೆ ಮೇಡಮ್ ಈ ರೀತಿ?
ಏನಂತಂದ್ರೆ ಒಂದು ಅಂತಂದ್ರೆ ನೋಡಿರಿ, ಒಂದು ಬಸರಿ ಇದ್ದಾಗ ಮಗು ಸತ್ತು ಬಿಟ್ಟಿರ್ತದೆ, ಸತ್ತು ಆಮೇಲೆ ಎರಡು ವಾರ ಮೇಲೆ ಮೂರು ವಾರ ಮೇಲೆ ಹುಟ್ಟಿರ್ತದೆ, ಅದು ಒಂದು.
ಹ್ಞೂ. ಹ್ಞೂ. ಹ್ಞೂ, ಹ್ಞೂ, ಹ್ಞೂ.
ಇನ್ನೊಂದು ಏನಂತಂದರೆ ಡಿಲಿವರಿ ಆಗುವಾಗ ಆವಾಗ ಸಾಯ್ಬೋದು.
ಹ್ಞೂ.
ಅವು ಫ್ರೆಶ್ ಮೊದಲೇ ಸತ್ತು ಆಮೇಲೆ ಹುಟ್ಟಿದ್ದು ಅವು ಮ್ಯಾಸಿರೇಟೆಡ್. ಸೊ ಹುಟ್ಟಿದ ಕೂಡಲೇ ನಮ್ಗೆ ಗೊತ್ತಾಗ್ಬಿಡ್ತದೆ, ಅದು ಮುಖ ನೋಡಿದ ಕೂಡಲೇ ಚರ್ಮ ಎಲ್ಲ ಕಿತ್ತು ಬರ್ತಿರ್ತದೆ, ಮೂಮೆಂಟ್ ಎಲ್ಲಿ ಬಿ ಜಾಯಿಂಟ್ ಬೇಕಾದಂಗೆ ಅಲ್ಲಾಡಿಸ್ಬೋದು, ಎಲ್ಲ ಮಾಡ್ಬೋದು.
ಹಾಂ. ಹಾಂ. ಓಹೋ! ಹಾಂ.
ಆಮೇಲೆ ಇವು ಫ್ರೆಶ್ ಇದ್ದದ್ದು ಫ್ರೆಶ್ ಸೆಲ್ ಬರ್ತವೆ, ಅವೆಲ್ಲ ನೋಡ್ಲಿಕ್ಕೆ ಚೆನ್ನಾಗಿರ್ತವೆ, ಹಾರ್ಟ್ ಬೀಟ್ ಇರಲ್ಲ, ಸತ್ತೋಗಿರ್ತವೆ, ಹಂಗಿರ್ತದೆ.
ಓಹೋಹೋ! ಹಾಂ. ಆದರೆ ಹಾರ್ಟ್ ಬೀಟ್ ಇರಲ್ಲ, ಸತ್ತೋಗಿರ್ತವೆ.
ಹ್ಞೂ
ಅಂದರೆ ಈಗ ಈ ರೀತಿ ಒಳಗಡೆನೆ ಸ್ವಲ್ಪ ದಿನ ಮುಂಚೆನೇ ಸತ್ತೋಗ್ಬಿಟ್ರೆ.
ಅದೇನಂತಂದರೆ ಬ ಎಷ್ಟೋ ಮಕ್ಕಳಿಗೆ ಹುಟ್ಟಿದ ಕೂಡಲೇ ನಮ್ಗೆ ಗೊತ್ತಾಗ್ಬಿಡುತ್ತೆ, ಏನೋ ಅನಾಮಲಿ ನ್ಯೂನ್ಯತೆ ಇದೆ ಅಂತ ನಮ್ಗೆ ಗೊತ್ತಾಗ್ಬಿಟ್ಟಿರ್ತದೆ, ಅದು ಕಾಣಿಸ್ಬೋದು ಹೊರಗಡೆ.
ಹ್ಞೂ, ಹ್ಞೂ. ಹ್ಞೂ.
ಇನ್ನು ಕೆಲವು ಕಡೆ ಹೊರ ಹೊರಗೆ ಕಾಣಿಸೋದ್ರ ಒಳಗಿರ್ತದೆ.
ಹಾಂ.
ಆಮೇಲೆ ಕೆಲವು ಸಲ ನಂಜಾಗಿರ್ತದೆ, ಯಾವ್ಯಾವ್ದು ಬೇಕಾದಷ್ಟು ನಂಜು, ನಮ್ಮದು ನಂಜಕ್ಕೇನು ಕೊರತೆ ಇಲ್ಲ ನಮ್ಮ ದೇಶದಾಗೆ, ಬೇಕಾದ ನಮೂನೆ ನಂಜು ಅವು ಸಾಯ್ಬೋದು.
ಹಾಂ. ಹಾಂ. ಹಾಂ, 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 ಹಾಂ.
ಸೊ ಆಕ್ಸಿಜನ್ ಕಡ ಕೊರತೆ ಆಗ್ತದೆ, ಅವಾಗ ಅವು ಸಾಯ್ಬೋದು.
ಹಾಂ. ಹಾಂ.
ಅಥವಾ ಈ ಬೊನ್ಸಾಯಿ ಗಿಡ ನೋಡಿದ್ರಲ್ಲ ನೀವು, ಆ ಥರ ಬೊನ್ಸಾಯಿ ಬೇಬಿನೇ ಮಗು ಸಣ್ಣ ಸಣ್ಣ ಸಣ್ಣದಿದ್ದು ಅವಕ್ಕೇನೋ ಒಳಗೆ ಪ್ರಾಬ್ಲಮ್ಸ್ ಆಕ್ಸಿಜನ್ ಇದಾಗಿ ಸತ್ತು ಬಿಡ್ತಾವೆ.
ಹಾಂ, ಹಾಂ. ಹಾಂ.
ಇನ್ನು ಕೆಲವು ಸಲ ಬ್ಲೀಡಿಂಗ್ ಆಗ್ತದೆ, ತಾಯಿಗೆ ಮಾಸ್ನಿಂದ ಬ್ಲೀಡಿಂಗ್ ಆಗ್ಬೋದು, ಅಥವಾ ಮಾಸು ಮೊದಲೇ ಕಳಿಸ್ಬಿಡ್ಬೋದು, ಮಗು ಹುಟ್ಟೋದಕ್ಕಿಂತ ಮುಂಚೆ ಕಳಿಸ್ಬೋದು, ಅಥವಾ ಬೇಬಿಗೆ ಜಾಂಡಿಸ್ ಆಗ್ಬೋದು.
ಹಾಂ. ಹ್ಮ್.
ಇಂಥವೆಲ್ಲ ಆಗಿ ತಾಯಿ ಹೊಟ್ಟೆ ಒಳಗೆ ಅಥವಾ ಬರುವ ಪ್ರೊಸೆಸ್ನಾಗ ಸಾಯ್ಬೋದು. ಹ್ಞೂ ಸಾಯ್ಬೋದು.
ಈಗ ಅದು ಒಳಗಡೆ ಸಾಯೋದಾಯಿತು, ಬೇರೆ ಬೇರೆ ಕಾರಣಗಳಿಂದ ಆಯಿತು.
ಈಗ ಡೆಲಿವರಿ ಆಗೋ ಟೈಮ್ನಾಗ ಆವಾಗಂದ್ರೆ ಬರ್ತ್ ಟ್ರಾಮಾದಿಂದನೂ ಸಾಯ್ಬೋದು.
ಈ ಡೆಲಿವರಿ ಆಗುವಾಗ ಹೆಂಗೆ, ಏನು ಕಾರಣಗಳು? ಹ್ಮ್.
ಮಗು ದೊಡ್ಡದಿರ್ತದೆ, ಪ್ಯಾಸೇಜ್ ಸಣ್ಣದಿರ್ತದೆ, ಅಂಥ ಟೈಮ್ನಾಗ ಸಾಯ್ಬೋದು, ಅಥವಾ ಇನ್ಫೆಕ್ಷನಿಂದನೂ ಸಾಯ್ಬೋದು.
ಹ್ಮ್. ಓಹೋಹೋ!
ಆದರೆ ಪೋಸ್ಟ್ ನೆಟಲ್ ಆಗಿ ಅಂದರೆ ಹುಟ್ಟಿದ ನಂತರ ಇರ್ತ ಸಾಯ್ತಾವಲ್ಲ, ಅದಕ್ಕೆ ನಾವು ಸ್ಟಿಲ್ ಬರ್ತ್ ಅನ್ನೋದಿಲ್ಲ, ಅವಕ್ಕೆ ನಿಯೋನೆಟಲ್ ಡೆತ್ ಅಂತೀವಿ.
ಹಾಂ. ಹಾಂ.
ಸ್ಟಿಲ್ ಬರ್ತ್ ಅಂದರೆ ಬಸರಿ ಇದ್ದಾಗ ಸಾಯೋದು ಅಥವಾ during the process of delivery ಸಾಯೋದು.
ಓಹ್! ಹಾಂ, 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 ಹಾಂ.
ಹ್ಞೂ ಹಾಂ
ಈಗ ಮಕ್ಕಳು ಹುಟ್ಟಿದ ತಕ್ಷಣ ಸಾಯ್ತವೆ ಅಂತ ಅದಕ್ಕೆಲ್ಲ ನೀವು ಕಾರಣಗಳನ್ನೆಲ್ಲ ಹೇಳಿದ್ರಿ.
ಹಾಂ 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 ಹಾಂ
ಈಗ ಮಗು ಸತ್ತು ಹುಟ್ಟಿದೆ ಅಂದ್ಕೊಳ್ಳೋಣ. ಮುಂದಿನ ಸಲ ಮತ್ತೆ ಆ ರೀತಿ ಏನಾದರೂ ತಾಯಿಯಿಂದ ಈ ಇಂಥದ್ದೇ ಮಕ್ಕಳುಗಳು ಹುಟ್ಟುತ್ತವೆ ಅಂತ ಅನ್ಬೇಕಾ? ಅಥವಾ ತಾಯಿಯಿಂದ ಬರುವ ಕ- ಕಾರಣಗಳು ಏನಾದ್ರು ಇರ್ತಾವ, ಬೇರೆ ಬೇರೆ ಸಮಸ್ಯೆಗಳು?
ಇರ್ತವೆ. ಏನಂತಂದರೆ ತಾಯಿಗೆ ನೋಡ್ರಿ ಡಯಾಬಿಟಿಸ್ ಇರ್ತದೆ, ಟ್ರೀಟ್ಮೆಂಟ್ ತೊಗೊಳ್ತಿರೋದಿಲ್ಲ, ಗೊತ್ತಿರೋದಿಲ್ಲ, ಹೋಗಿ ತೋರಿಸೋದಿಲ್ಲ, ಅಥವಾ ಟ್ರೀಟ್ಮೆಂಟ್ ಅಂಡರ್ ಕಂಟ್ರೋಲ್ ಇರೋದಿಲ್ಲ ಅಂಥವ್ರಿಗೆ, ಅಥವಾ ಈ ಬಸರಿನ ನಂಜು ಅಂದ್ರೆ ಪ್ರಿ ಎಕ್ಲಾಂಸಿಯಾ ಅಂತೀವಿ, ಅವು ಕನ್ವಲ್ಷನ್ಸ್ ಬರ್ತವೆ, ಎಕ್ಲಾಂಸಿಯಾ ಆಗ್ತದೆ, ಆಮೇಲೆ ಬಿ ಪಿ ಬಂದಿರ್ತದೆ ಜಾಸ್ತಿ, ಅಂಥ ಕಾಯಿಲೆಗಳು ಈಗ ಒಂದ್ಸಲ ಡಯಾಬಿಟಿಸ್ ಬಂದರೆ ಅದೇನು ಹೋಗೋದು ಕಡಿಮೆ, ವಯಸ್ಸಾದಂಗೆ ಅದು ಹೆಚ್ಚಿಗೆ ಆಗ್ತಿರ್ತದೆ, ಅಂಥದ್ರೊಳಗೆ ರಿಪೀಟೆಡ್ ಕಾಸ್ ಬರ್ತಿರಬಹುದು.
ಹ್ಮ್, ಹ್ಮ್, ಹ್ಮ್. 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 ಹೌದು. ಹಾಂ. ಓಹೋಹೋ! ಆ ಹಂತದಲ್ಲೇ ಗರ್ಭಿಣಿ ಆಗಿದ್ರು ಕೂಡನು ತ ಹೆಣ್ಮಕ್ಳಿಗೆ ಏನೋ ಒಂದು ಸಮಸ್ಯೆ ಇದ್ರೂ ಇರ್ಬೋದು, ಹೇಳಕ್ಕಾಗಲ್ಲ.
ಹ್ಞೂ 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 ಮಕ್ಕಳದು ಮಕ್ಕಳ ಕಾರಣವೂ ಇರ್ತದೆ.
ಈಗ ಮತ್ತೆ ಶಿಶುಗಳಿಗೆ, ಮಕ್ಕಳಿಗೆ ಏನು ಕಾರಣಗಳಿರ್ತವೆ?
ಎಲ್ಲರೂ ಹಡೆಯೋದು ಒಂದು.
ಹ್ಮ್.
ಈಗ ಎ ಆರ್ ಟಿ ಅಂತಂದರೆ ಇದ್ರದ್ದು ಟೆಸ್ಟ್ ಬೇಬಿಯಾಗಿ ಒಂದೊಂದು ಸಲ ಎರಡು ಮೂರು ಒಳಗೆ ಹಾಕ್ತಾರಲ್ಲ, ಅಕಸ್ಮಾತ್ ಮೂರು ಬದುಕಿಬಿಟ್ಟು ಅಂತ ತಿಳ್ಕೊಡ್ರಿ, ಆವಾಗ ಅವು ಸ್ವಲ್ಪ ತಿಂಗಳ ಬೆಳಿತಾವೆ, ಆಮೇಲೆ ಒಂದಕ್ಕೊಂದು ಆಕ್ಸಿಜನ್ ಕೈ ಕಾಂಪಿಟೇಷನ್ ಆಗ್ತದೆ, ಒಂದಕ್ಕೆ ಸಿಗೋದಿಲ್ಲ.
ಹ್ಮ್, ಹ್ಮ್. ಹ್ಮ್, ಹ್ಮ್. ಹ್ಮ್. ಹ್ಮ್, ಹ್ಮ್. ಹ್ಮ್, ಹ್ಮ್.
ಆಮೇಲೆ ಲೋ ಬರ್ತ್ ವೇಟ್ ಬೇಬೀಸ್ ಅಂತ ಅದು ಅಂತ ಅಂಥವು ಇದ್ದರೆ ಅವಕ್ಕೆ ಆಕ್ಸಿಜನ್ ಬರ್ತಾ ಬರ್ತಾ ಕಮ್ಮಿಯಾಗಿ ದಿನ ತುಂಬಿ ಹುಡ್ತಾವೆ, ನಲ್ವತ್ತೆರಡು ವಾರ ಹಿಂಗೆ ಹುಟ್ಟಿರ್ತಾವಲ್ಲ, ಆಕ್ಸಿಜನ್ ಕಮ್ಮಿ ಆಗ್ತದೆ, ಅವು ಅವಾಗೂ ಸಾಯ್ಬೋದು.
ಹ್ಮ್. ಓಹ್! ಹೌದಾ?
ಹ್ಞೂ
ಈಗ ಸಾಮಾಜಿಕವಾಗಿ ಕೆಲವೊಂದು ಕಾರಣಗಳು ಇರ್ತವೆ. ನಾವು ಅಂತೀವಲ್ಲ, ಹಳ್ಳಿನಲ್ಲಿ ಕೂಡ ಸಾಕಷ್ಟು ಸಮಸ್ಯೆಗಳಿವೆ. ಅದು ಪ್ರಾದೇಶಿಕವಾಗಿ ಆಗಿರ್ಬೋದು ಅಥವಾ ಒಂದು ಸಾಮುದಾಯಿಕವಾಗಿ ಕೆಲವು ಕೆಲವು ಜನಾಂಗಗಳಲ್ಲಿ ಏನೇನೋ ಸಮಸ್ಯೆಗಳಿರ್ತವೆ.
ಹ್ಞೂ ಸೊ ಸೋಶಿಯೋ ಸೋಶಿಯೋ ಡೆಮ ಡೆಮೋಗ್ರಫಿಕ್ ನೀವು ಹೇಳೋದು.
ಡೆಮೋಗ್ರಫಿಕ್ ಕಾರಣಗಳು ಅಂತ ಏನೋ ಅಂತೀರಲ್ಲ ಅವು?
ಹ್ಞೂ ಈಗ ನೋಡಿ, ಅದು ಏನಂತಂದ್ರೆ ಈಗ ನೋಡಿರಿ, ಮೊದಲಿನ ಕಾಲಕ್ಕೆ ಹೆಣ್ಮಕ್ಳು ಇಪ್ಪತ್ತು ಇಪ್ಪತ್ತೊಂದು ವರ್ಷಕ್ಕೆ ಮದುವೆ ಆಗ್ಬಿಡ್ತಿದ್ರು, ಇಪ್ಪತ್ತೈದರೊಳಗೆ ಹಡಿದು ಬಿಡ್ತಿದ್ರು, ಪ್ರಾಬ್ಲಮ್ ಇರ್ತಿರ್ಲಿಲ್ಲ.
ಹ್ಮ್, ಹ್ಮ್. ಹ್ಮ್. ಹ್ಮ್.
ಈಗ ಅಂಡರ್ ಗ್ರಾಜುಯೇಷನ್ ಆಗಬೇಕು, ಪೋಸ್ಟ್ ಗ್ರಾಜುಯೇಷನ್ ಆಗಬೇಕು, ಪ್ರೊಫೆಷನಲ್ ಪೀರಿಯಡ್ ಮುಗಿಬೇಕು, ಆಮೇಲೆ ಮದುವೆ ಆಗ್ತಾರೆ.
<chuckles> ಹೌದು.
ಸೊ ಇಷ್ಟಾಗೋ ತನಕ ಮೂವತ್ತೈದು ದಾಟ್ತದೆ ಅಂತ ಇಟ್ಕೊಡ್ರಿ.
ಹೌದೌದು.
ಅದು ಹಿಂಗಾಗಿ ಅಡ್ವಾನ್ಸ್ಡ್ ಏಜ್ ಇದ್ದವ್ರಿಗೆ ಈ ಥರ ಆಗೋ ಚಾನ್ಸಸ್ ಇರ್ತದೆ.
ಹಾಂ.
ಅದ್ರ ಜೊತೆಗೆ ಸ್ಮೋಕಿಂಗ್ ಥರ ಈಗಿನ ಹೆಣ್ಮಕ್ಳು, ಆಮೇಲೆ ದಪ್ಪ ಒಬೆಸಿಟಿ ಎಂತದೆ ಸ್ಥೂಲಕಾಯದ ದೇಹ, ಆಮೇಲೆ ಡ್ರಗ್ಸು, ಈಗ ಏನು ಡ್ರಗ್ಸು ಬೇಕಾದ ಕೊಕೇನು, ಹೀರೋಯಿನ್ ಇಂಥದ್ದು ಚಟ ಇದ್ರೆ, ಹಾಂ.
ಹಾಂ. ಓಹೋ! ಓಹೋಹೋ! ಹ್ಮ್. ಹ್ಮ್.
ಆಮೇಲೆ ಲೋ ಸೋಶಿಯೋ ಎಕನಾಮಿಕ್ ಅಂದ್ರೆ ಬ್ಯಾಕ್ಗ್ರೌಂಡು ಆ ಅಂಥ ಫ್ಯಾಮಿಲಿಯಿಂದ ಬಂದವ್ರಿಗೆ ಕೈಯಾಗ ರೊಕ್ಕ ಇರೋದಿಲ್ಲ, ಹೋಗಿ ಡಾಕ್ಟ್ರಿಗೆ ತೋರಿಸ್ಲಿಕ್ಕೆ ಆಗೋದಿಲ್ಲ, ಆಮೇಲೆ ದೂರ ಇರ್ತದೆ ಫ್ರೀ ಹಾಸ್ಪಿಟ್ಲು, ಆವಾಗ ಚೆಕಪ್ಗೆ ಹೋಗಂಗೇ ಇಲ್ಲ, ಆಮೇಲೆ ಹಾಂ ಬಿಟ್ಟು ಬಿಡೋದು ಬಿಟ್ಬಿಡೋದು.
ಹ್ಮ್. ಹಾಂ, ಒಟ್ಟಾರೆ ಏನು ಬಿಡು, ಅದು ನ್ಯಾಚುರಲ್ಲು, ಅದು ಎಲ್ಲ ಆರಾಮಾಗತ್ತೆ ಬಿಡು ಅಂತ ಹೇಳಿ ಅಂದ್ಬಿಟ್ಟು ಬಿಟ್ಬಿಡ್ತಾರೆ. ಹಾಂ. ಈಗ ಮೇಡಮ್, ಇನ್ನೊಂದು ವಿಷಯ ಅಂದರೆ, ಈಗ ತಾಯಿ ಗರ್ಭದಲ್ಲಿನೇ ಮಗು ಏನಾದ್ರು ಮೃತಪಟ್ಟಿದೆ ಅಂತ ಅಂತೇಳಿ ಹೆಂಗೆ ಕಂಡುಹಿಡಿಬೇಕು?
ಹ್ಞೂ ಹ್ಞೂ ಹೆಂಗೆ ತಿಳ್ಕೊಬೇಕು ಅಂತ ಈಗ ತಾಯಿ ಅದನ್ನು ನೋಡ್ತಿರ್ಬೇಕು. ಈಗ ಮೊದಲೇ ಪ್ರೆಗ್ನೆನ್ಸಿ ಇದ್ದರೆ ಅವಳಿಗೆ ಐದು ತಿಂಗಳಾದ್ಮೇಲೆ ಗೊತ್ತಾಗ್ತದೆ ಮಗು ಒಳಗೆ ಅಳಗಾಡ್ತದೆ ಅಂತ.
ಹ್ಮ್. ಹ್ಮ್.
ಆದರೆ ಮೊದಲು ಒಂದು ಸಲ ಹಡ್ದಿದ್ರೆ ಅವಳು ನಾಲ್ಕು ತಿಂಗಳಿಗೆ ಕಂಡು ಹಿಡಿದು ಬಿಡ್ತಾಳೆ.
<laughs> ಆ.
ಸೊ ಅಂಥದ್ದು ಮಗು ಓಡ್ ಆಡಾಡ್ತಾ ಆಡ್ತಾ ಇರೋದು ಅದು ಅಳ್ಳಾಡೋದಿಲ್ಲ.
ಹ್ಮ್. ಆ.
ಆವಾಗ ಅವಳು ಜಾಗೃತ ಆಗಬೇಕು, ಬಂದು ಡಾಕ್ಟರ್ ತೋರಿಸ್ಕೋಬೇಕು.
ಓ, ಹಾಂ ಹಾಂ ಹಾಂ.
ಆಮೇಲೆ ಮಲ್ಕೊಂಡಿರ್ಬೇಕು ಬಿಡು ಅಂತ. ಸೊ ಹಂಗೆ ಸುಮ್ಮನೆ ಆಗಬಾರ್ದು.
ಹಾಂ ಹಾಂ.
ನಾವು ಟೆಸ್ಟ್ ಅವ್ರು ಮಾಡಿದ್ ನೋಡ್ಕೊಳ್ಳೋ ಅದ್ರದ್ದು ಗರ್ಭಕೋಶ ಇರ್ತದಲ್ಲ, ಅದು ಬೆಳೆಯೋದ್ರ ಇರ್ತದೆ.
ಹಾಂ.
ಏಳು ತಿಂಗಳಿಗೆ ಏಳು ಇರೋದು ಬದಲು ಇಳಿತಾ ಹೋಗ್ತದೆ, ಹಾರ್ಟ್ ಬೀಟು ಕೇಳಿಸೋದಿಲ್ಲ. ಹ್ಞೂ ಅಂದ್
ಅಂದರೆ ಈಗ ಮಗು ಒಳಗಡೆ ಏನಾದರೂ ಸತ್ತಿದೆ ಅಂತ ಕಂಡುಹಿಡಿಯಬೇಕಾದ್ರೆ ಈ ಕೆಲವೊಂದು ಅಂಶಗಳು ಇದೆ.
ಇರ್ತದೆ
ಅಂದರೆ ಸಾಮಾನ್ಯವಾಗಿ ಗ್ರೋತ್ ಆಗ್ತಾ ಇರಬೇಕು, ಆದರೆ ಅದು ಡಿಕ್ರೀಸ್ ಕಡಿಮೆ ಆಗ್ತಾ ಆಗ್ತಾ ಹೋಗುತ್ತೆ ಅಂದರೆ ಏನಾದ್ರು ಸಾಧ್ಯತೆಗಳು ಇದೆ ಅಂತ ಅಂದ್ಕೊಂಡು ಡಾಕ್ಟರ್ ಕಡೆ ಬಂದು ಚೆಕಪ್ ಮಾಡಿಸ್ಕೋಬೇಕು.
ಇದೆ ಅಂತ ನಾವು. ಹಾಂ ಹ್ಞೂ ಹೌದು
ಅದೇ ಇದು ಇದು ಇನ್ನಿತರ ಬೇರೆ ಬೇರೆ ಕಾರಣಗಳು ಏನು, ಹೆಂಗೆ ಕಂಡುಹಿಡಿಬೇಕು?
ನೋಡಿರಿ, ಇದನ್ನು ಕನ್ಫರ್ಮ್ ಮಾಡ್ಕೋಬೇಕಾಗ್ತದೆ.
ಹಾಂ ಹಾಂ.
ಹಾಂ, ಹೆಂಗೆ ಕನ್ಫರ್ಮ್ ಮಾಡ್ಕೋಬೇಕು? ಸ್ಕ್ಯಾನಿಂಗ್ನೊಳಗೆ ನಮ್ಗೆ ಗೊತ್ತಾಗ್ತದೆ ಅದ್ರದ್ದು ಹಾರ್ಟ್ನೊಳಗೆ ಗ್ಯಾಸ್ ಗ್ಯಾಸ್ ಇರ್ತದೆ, ಆಮೇಲೆ ಮೂಮೆಂಟ್ ಇರೋದಿಲ್ಲ ಬೇಬಿದು, ಆಮೇಲೆ ತಲೆ ಬೋನ್ಗಳು ಏನು ಎಲ್ಲೋ ಮೂಳೆಗಳು ಇರ್ತಾವಲ್ಲ, ಒಂದ್ರ ಕೆಳಗೊಂದು ಹೊಕ್ಬಿಟ್ಟಿರ್ತವೆ, ಅದೆಲ್ಲ ಆಗ್ತದೆ ಇರ್ತದೆ.
ಹಾರ್ಟ್ ಬೀಟು. ಓಕೆ. ಹಾಂ. ಹ್ಞೂ. ಓ. ಹ್ಞೂ.
ಇವು ರಿಬ್ಸು ಪ ಪಕ್ಕೆಲುಬುಗಳು ಪಕ್ಕೆಲುಬುಗಳು ಏನಾಗ್ತಾವೆ ಅಂದ್ರೆ ಒಂದ್ರ ಬಾಜಕ್ಕೆ ಒಂದ್ರ ಬಾಜಕ್ಕೆ ಒಂಥರ ಬೇಬಿ ಬಾಲ್ ಥರ ಕಾಣಿಸ್ಬಿಡ್ತದೆ.
ಪಕ್ಕೆಲುಬುಗಳು. ಹಾಂ. ಓಹೋ.
ಅದೆಲ್ಲ ಅದ್ರಾಗ ಗೊತ್ತಾಗ್ಬಿಡ್ತದೆ, ಎಲ್ಲ ಗೊತ್ತಾಗ್ತದೆ.
ಆ ಸ್ಕ್ಯಾನಿಂಗ್ನಲ್ಲಿ ಗೊತ್ತಾಗ್ಬಿಡುತ್ತೆ ಅಲ್ವಾ ಅದು ಆ ಟೈಮಲ್ಲಿ.
ಎಕ್ಸ್ರೇ ತೆಗೆದ್ರೂ ಗೊತ್ತಾಗ್ತದೆ, ಇವೆಲ್ಲ
ಹ್ಞೂ. ಈಗ ಆ ಹಂತದಲ್ಲಿ ಕೆಲವು ಸಲ ಚಿಕಿತ್ಸೆ ನೀಡ್ಬೋದು ಅಂತ ಅನ್ನಕ್ಕೆ ಬರಲ್ಲ, because ಮಗು ಸತ್ತಿದೆ ಅಂತ ಗೊತ್ತಾಗ್ಬಿಡುತ್ತೆ.
ಗೊತ್ತಾಗ್ತದೆ.
ಹಾಗಾಗಿ ಮಗು ಗರ್ಭದಲ್ಲಿ ಸತ್ತೋಗಿದೆ ಅಂತ ನಾವು ಬೇಕಾದ್ರೆ ನಿರ್ಧಾರ ಮಾಡ್ಬೋದು.
ಹ್ಞೂ ಹ್ಞೂ
ಏನೇನು ಪರೀಕ್ಷೆಗಳನ್ನು ಮಾಡಿಸ್ಬೇಕಾಗತ್ತೆ, ಏನೇನು ಮುನ್ನೆಚ್ಚರಿಕೆಗಳನ್ನ ತಗೋಬೇಕಾಗತ್ತೆ?
ಹ್ಞೂ ಜಿ ಈಗ ಹೆಣ್ಮಕ್ಳೊಳಗಿದ್ರವ್ರಿಗೆ ನಾವು ಇದನ್ನು ಬ್ಲಡ್ ಕೌಂಟ್ ನೋಡಬೇಕು, ಏನಾದರೂ ಇನ್ಫೆಕ್ಷನ್ ಇತ್ತೇನೋ ನೋಡಬೇಕು.
ಹ್ಞೂ. ಹ್ಞೂ.
ಆಮೇಲೆ ಆರ್ ಎಚ್ ಇನ್ಕಂಪ್ಯಾಟಿಬಿಲಿಟಿ ನೋಡಬೇಕು, ಆ ಗಂಡ ಪಾಸಿಟಿವ್, ಇವಳು ನೆಗೆಟಿವ್, ಬೇಬಿ ಪಾಸಿಟಿವ್, ಹೀಗೆಲ್ಲ ಇರ್ಬೋದು.
ಹ್ಞೂ.
ಆಮೇಲೆ ಬ್ಲಡ್ ಶುಗರ್ ನೋಡಬೇಕು, ಅವಳು ಡಯಾಬಿಟಿಕ್ ಇದ್ದಾಳೇನೋ ನೋಡಬೇಕು.
ಹ್ಞೂ. ಹ್ಞೂ.
ಅಪ್ಲಾ ಅಂತ ಒಂದು ಟೆಸ್ಟ್ ಇದೆ, ಅವನ್ನೆಲ್ಲ ಮಾಡಬೇಕು.
ಈಗ ಮೇಡಮ್, ತಾವು ಹೇಳಿದ್ರಲ್ಲ, ಈಗ ಮಗುಗೆ ಏನೇನು ಪರೀಕ್ಷೆ ಮಾಡ್ತೀರಿ ಎಲ್ಲ ಮಾಡ್ತೀರಿ ಬಿಡಿ, ಮಹಿಳೆಗೆ ಸತ್ ಅವಳಿಗೇನು ಟೆಸ್ಟ್ ಮಾಡ್ಬೇಕಲ್ಲ, ಪರೀಕ್ಷೆ ಮಾಡ್ಬೇಕಲ್ಲ?
ಹಾಂ ಹ್ಞೂ ಮಹಿಳೆಗೆ ಇದಾಯಿತು, ಬೇಬಿ ಒಳಗೂ ಪರೀಕ್ಷೆ ಮಾಡ್ಲಿಕ್ಕೆ ಬರ್ತದೆ. ಹಾಂ, ಬೇಬಿ ಒಳಗೂ ಏನಂದ್ರೆ ಮಗು ಹುಟ್ಟಿದ ತಕ್ಷಣ ಸತ್ತೋಯ್ತು ಅಂತ ತಿಳ್ಕೊಡ್ರಿ, ಸತ್ತು ಸತ್ತದ ಹುಡ್ತು ಅಂತ ತಿಳ್ಕೊಡ್ರಿ.
ಹಾಂ ಹಾಂ. ಹ್ಞೂ. ಹ್ಞೂ.
ಅವಾಗ ಅದ್ರ ಪ್ಲಾಸೆಂಟ ಮಾಸು, ಅದ್ರ ಕರಳು ಬೆಳೆ ಅವನ್ನೆಲ್ಲ ಹೆಂಗಿದೆ, ಟ್ರೂ not ಅಂದ್ರೆ ನಿಜವಾಗೂ ಗಂಟಿತ್ತಾ ಏನಿದೆ, ಆಮೇಲೆ ಅದು ಬೇಬಿದು ಟೆಸ್ಟ್ ಮಾಡಿ ನೋಡಬೇಕು ಆಗಿದೆ ಅಂತ ಗೊತ್ತು ನೋಡ್ರಿ.
ಹ್ಞೂ. ಅಲ್ವಾ, ಯಾವ ಕಾರಣದಿಂದ ಇದು ಸತ್ತಿರ್ಬೋದು ಅಂತ ಅನ್ನೋದನ್ನು ಕೂಡ ನೋಡ್ತೀರಂತಂದ ಈಗ.
ಹಾಂ ಹಾಂ ಆದ್ರೆ ಒಂದು ನಿಮಗೆ ಒಂದು ಮಾತು ಹೇಳ್ತೀನಿ, ಏನಂದರೆ ನೀವು ಏನು ಟೆಸ್ಟ್ ಮಾಡಿದ್ರು ಕೆಲವು ಸಲ ಗೊತ್ತಾಗ್ತದೆ, ಕೆಲವು ಸಲ ಏನು ಟೆಸ್ಟ್ ಮಾಡಿದ್ರು ಗೊತ್ತಾಗೋದಿಲ್ಲ.
ಹಾಂ ಮೇಡಮ್.
ಅವಾಗ ಹೇಳೋದು ಭಾಳ ಕಷ್ಟ ಆಗ್ತದೆ.
ಗೊತ್ತಾಗಲ್ಲ ಅಲ್ವಾ?
ಹ್ಞೂ ಕೆಲವು ಸಲ ಕೆಲವು ಸಲ ಹೇಳಲಿಕ್ಕೆ ಬರ್ತದೆ.
ಓಹೋ, ಯಾಕಂದ್ರೆ ಸಣ್ಣದಿರುತ್ತಲ್ಲ, ಕೆಲವು ಸಲ ಹೇಳಿಕ್ಕೆ ಬರ್ತಾ.
ಹ್ಞೂ ಹ್ಞೂ ಹ್ಞೂ
ಈಗ ಕೆಲವು ಸಲ ಈ ವಂಶಾವಳಿ ಕಾರಣಗಳಿಂದ, ಜೆನೆಟಿಕ್ ಕಾರಣದಿಂದಾಗಿ ಮಗು ತಾಯಿ ಗರ್ಭದಲ್ಲಿ ಏನಾದರೂ ಸಾಯಲಿಕ್ಕೆ ಕಾರಣ ಇರುತ್ತಾ?
ಹಾಂ ಮಗು ಹುಟ್ಟು ಹುಟ್ಟಿರ್ತದೆ. ಹ್ಞೂ ನಾನು ಈಗಾಗಲೇ ನಿಮಗೆ ಹೇಳಿದೆ, ಮೇಲೆ ನೋಡ್ಲಿಕ್ಕೆ ಚಂದ ಕಾಣಿಸ್ಬೋದು, ಒಳಗೆ ಏನಿರ್ತದೋ ದೇವ್ರಿಗೆ ಗೊತ್ತು.
ಹ್ಞೂ. ಹ್ಞೂ ಹ್ಞೂ.
ಅದಕ್ಕೆ ನಾವು ಅದ್ರ ಬೇಬಿದು ಟಿಶ್ಯೂ ನಾವು ಟೆಸ್ಟ್ ಮಾಡಿ ಕಳಿಸ್ಲಿಕ್ಕಾಗ್ತದೆ.
ಹ್ಞೂ.
ಅದ್ರದ್ದು ಏನಪ್ಪ ಇದು ಪಟಲ ಅಂತ ಕೆಲವು ಬೋನ್ಸು ಅಥವಾ ಈ ಕಿರುಬೆರಳು ಇವನ್ನೆಲ್ಲ ಕಳಿಸಿ ಅದ್ರ ಟೆಸ್ಟ್ ಮಾಡಿ ಏನಾದ್ರು ಜೆನೆಟಿಕ್ ಪ್ರಾಬ್ಲಮ್ ಇದೆ ಅಂತ ನೋಡ್ಲಿಕ್ಕೆ ಬರ್ತದೆ.
ಈಗ ನೋಡಿ ಮೇಡಮ್, ತುಂಬಾ ಟೆಸ್ಟ್ಗಳು ಮಾಡ್ತೀರಿ, ಚೆಕ್ ಮಾಡಬೇಕು ಅಂತಿರುತ್ತೆ, ವೈದ್ಯಕೀಯವಾಗಿ ಏನು ಕಾರಣ ಇರ್ಬೋದು ಅಂತ ಎಲ್ಲವನ್ನೂ ತಾವು ನೋಡ್ತಾ ಇರ್ತೀರಿ.
ಹಾಂ
ಆ ತಂದೆ ತಾಯಿಗಳು ಕೆಲವು ಸಲ ಈ ಮರಣೋತ್ತರ ಪರೀಕ್ಷೆ ಇತ್ಯಾದಿ ಏನಾದ್ರು ಇದ್ದರೆ ಮಾಡೋದಿದ್ರೆ ತಾವು ಅದನ್ನೆಲ್ಲ ಒಪ್ಪಲ್ಲ. ಇಲ್ಲ, ಸಣ್ಣ ಮಗುಗೆ ಏನು ಮಾಡ್ತೀರಾ ನೀವು, ಬೇಡ ಹಂಗೆ ಹಂಗೆ ಅಂತೇಳಿ ಏನೋ ಒಂದು ಇರುತ್ತೆ ನೋಡಿ, ಕೆಲವು ಕಾರಣಗಳಿರ್ತವೆ.
ಹಾಂ ಹಾಂ ಹ್ಞೂ ಅವಾಗ ಏನು ಮಾಡಬೇಕು ಅಂತಂದರೆ ಇಂಡೈರೆಕ್ಟ್ಲಿ ನಾವು ನೋಡ್ಕೋಬೋದು.
ಹ್ಮ್. ಹ್ಮ್. ಹ್ಮ್, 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 ಹ್ಮ್.
ಅದಕ್ಕೆ ಎಕ್ಸ್ರೇ ತೆಗಿಬೋದು, ಅದ್ರ ಫೋಟೋ ತಕ್ಕೋಬೋದು ಬೇಬಿದು, ಅದಕ್ಕೆ ಎಮ್ ಆರ್ I ಮಾಡ್ಕೋಬೋದು, ಅದಕ್ಕೆ ನೀಡ್ಲ್ ಬಯಾಪ್ಸಿ ಅಂತ ಸಣ್ಣ ನೀಡ್ಲ್ ಹಾಕಿ ನಮಗೇನು ಕ್ಲಿನಿಕಲಿ ಡೌಟ್ ಬರ್ತದೆ, ಏನಪ್ಪ ಲಿವರ್ನಾಗ ಏನೋ ಪ್ರಾಬ್ಲಮ್ ಅಂತ ನಮ್ಗೆ ಅನಿಸ್ತು ಅಂತ ತಿಳ್ಕೊಡ್ರಿ, ಲಿವರ್ ಬಯಾಪ್ಸಿ ಹಿಂಗೆಲ್ಲ ತೊಗೋಬೋದು.
ಹ್ಮ್. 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 ಓಹೋ!
ಅಥವಾ ಲ್ಯಾಪ್ರೋಸ್ಕೋಪಿ ಮನುಷ್ಯರಿಗೆ ಮಾಡ್ತೀವಲ್ಲ ಅದನ್ನು ಬೇಬಿಗೂ ಮಾಡಿ ಒಳಗೆ ಏನಾರ ಪ್ರಾಬ್ಲಮ್ ಅಂತ ನೋಡ್ಕೋಬೋದು.
ಹ್ಮ್.
ಮತ್ತು ತಂದೆ ತಾಯಿ ಪರ್ಮಿಷನ್ ಕೊಟ್ಟರೆ ಅದ್ರದ್ದು ಪೋಸ್ಟ್ ಮಾರ್ಟಮ್ ಮಾಡಿ ನೋಡ್ಬೋದು.
ಹಾಂ, ಹಾಂ, ಹಾಂ. ಮಾಡು. ಏನಿದ್ರು ಕೂಡ ಮನವರಿಕೆ ಮಾಡೋದು, ಒಂದಿಷ್ಟು ಸ್ವಲ್ಪ ಸಲಹೆಗಳನ್ನು ಕೊಟ್ಬಿಟ್ಟು ಒಂದಿಷ್ಟು ಹೇಳ್ಬೋದು ಅಷ್ಟೇ ಬಿಟ್ಟರೆ, ಅವ್ರು ಹ್ಞೂ ಅಂದರೆ ಮಾಡ್ಬೋದು.
ಹ್ಞೂ ಹೌದು.
ಇಲ್ಲಾಂದರೆ ಮಾಡಲ್ಲ ಅನಿವಾರ್ಯವಾಗಿ.
ಇಲ್ಲಾಂದರೆ ಇಂಡೈರೆಕ್ಟ್ಲಿ ನೋಡ್ಕೋಬೋದು. ಹ್ಞೂ ಹ್ಞೂ
ಇಂಡೈರೆಕ್ಟ್ಲಿ ನೋಡ್ತೀರಾ. ಈಗ ಮೇಡಮ್, ಈಗ ಮಗು ಒಳಗಡೆ ಸತ್ತೋಗಿರ್ತದೆ ಅಂದ್ಕೊಳ್ಳೋಣ, ನಿಮ್ಗೆ ಗೊತ್ತಾಗ್ಬಿಡುತ್ತೆ.
ಹ್ಞೂ
ಆವಾಗ ಇದನ್ನು ನ್ಯಾಚುರಲ್ ಆಗಿ ನೈಸರ್ಗಿಕವಾಗಿ ಹೆರಿಗೆ ಮಾಡಿಸ್ಬೇಕಾಗುತ್ತೋ ಅಥವಾ ಸಿಸೇರಿಯನ್ ಮಾಡಿಸ್ಬೇಕಾಗುತ್ತೋ?
ಇಲ್ಲ, ನಾವು ನ ಮಗು ಸತ್ರ ಆದಷ್ಟು ನೈಂಟಿ ನೈನ್ ಪರ್ಸೆಂಟ್ ನಾವು ನ್ಯಾಚುರಲ್ ಆಗಿ ಹೆರಿಗೆನೇ ಮಾಡ್ತೀವಿ.
ಹಾಂ. ಹಾಂ.
ಯಾಕಂದ್ರೆ ನೋಡಿರಿ, ಮೊದಲ ಮನಸ್ಸಿಗೊಂದು ಆಘಾತ, ಮ್ಯಾಲೆ ಹೊಟ್ಟೆ ಮೇಲೆ ಒಂದು ಗಾಯ ಮಾಡಬಾರ್ದು ಅದು.
ಹಾಂ. ಹೌದು. ಓಹ್!
ಅದಕ್ಕೆ ನಾವು ಯಾವಾಗ ಸಿಸೇರಿಯನ್ ಮಾಡ್ತೀವಿ, ಮಗು ಉಸಿರುಗಟ್ತದೆ, ಬದುಕ್ತದೆ ಅಂತ.
ಹ್ಮ್. ಹ್ಮ್, ಹ್ಮ್.
ಸತ್ತೋದ್ಮೇಲೆ ಏನು ಚಿಂತೆ, ಅದನ್ನು ಒಂದೊಂದು ಸಲ ಕಟ್ ಮಾಡಿ ತೆಗಿಯುತ್ತೆ ಅಂದರೂ ತೆಗಿತೇವೆ ಹೊರತು ತಾಯಿ ಗಾಯ ಮಾಡ್ಲಿಕ್ಕೆ ಹೋಗೋದಿಲ್ಲ.
ಹ್ಮ್, ಹ್ಮ್, ಹ್ಮ್.
ಹ್ಞೂ
ಈಗ ಮಗು ಒಂದು ಸಲ ಏನೋ ಗೊತ್ತಾಗ್ಬಿಡುತ್ತೆ ನಿಮಗೆ, ವೈದ್ಯರಿಗೆಲ್ಲ ಪರೀಕ್ಷೆ ಮಾಡ್ತೀರಾ, ತಮಗೆಲ್ಲ ನಾಲೆಜ್ ಇರುತ್ತೆ.
ಹ್ಞೂ ಹ್ಞೂ
ನೀವು ಹೇಳ್ಬಿಡ್ತೀರಾ. ತಾಯಿಗೂ ಹೇಳಬೇಕಂದ್ರೆ ಸ್ವಲ್ಪ ನೋಡೇ ವಿಚಾರಗಳನ್ನು ತಿಳಿಸ್ಬೇಕಾಗತ್ತೆ.
ಹ್ಞೂ
ಆ, ಅವನ್ನೆಲ್ಲವನ್ನು ಹೇಗೆ ನೀವು ಮ್ಯಾನೇಜ್ ಮಾಡ್ತೀರಿ ಮೇಡಮ್? ತಾಯಿಗೆ ಏನೇನು ಹೇಳ್ತೀರಾ?
ಈಗ ನೋಡಿರಿ, ತಾಯಿಗೆ ಹಾಲು ಬರ್ತಿರ್ತದೆ, ಆವಾಗ ಎದೆ ಗಟ್ಟಿ ಕಟ್ಟಿ ಹಾಲು ಬರ್ದಂಗೆ ನಾವು ನೋಡ್ಕೋತೀವಿ.
ಆ, ಈ ಹೌದು. ಹಾಂ. ಓಹ್!
ಆಮೇಲೆ ಇಲ್ಲ ಇಂಜೆಕ್ಷನ್ ಕೊಡ್ತೀವಿ, ಇಲ್ಲ ಬೇಕಾ ಬೇಡ ಅಂದರೆ ಟ್ಯಾಬ್ಲೆಟ್ ಕೊಡ್ತೀವಿ.
ಹ್ಮ್. ಹ್ಮ್.
ಆಮೇಲೆ ಈಗ ರಕ್ತ ಕಳ್ಕೊಂಬಿಟ್ಲು ಅವಳು, ಅವಳದು ಗಟ್ಟಿ ಆಗಬೇಕು, ಅವಳು ಆರೋಗ್ಯ ಸರಿ ಇರಬೇಕು.
ಹ್ಮ್.
ಓರಲ್ ಪಿಲ್ಸ್ ತೊಗೊಳಮ್ಮ, ನಿರೋಧ ಯೂಸ್ ಮಾಡಿರಿ, ಏನಾದ್ರು ಒಂದು ಅವ್ರಿಗೆ ಇದನ್ನು ಮಾಡ್ತೀವಿ.
ಹ್ಮ್. ಹ್ಮ್.
ಆಮೇಲೆ ಫಾಲೋ ಅಪ್ ಮಾಡ್ತೀವಿ ಅವಳನ್ನ.
ಹ್ಮ್. ಹ್ಮ್.
ಸೊ ಇದು ಇದು ಹೊರಗಡೆ ಆಯ್ತು.
ಹೌದೌದು.
ಇನ್ನು ನೆಕ್ಸ್ಟ್ ಏನಂತಂದರೆ, ಕೆಲವು ಸಲ ಮನಸ್ಸಿಗೆ ಗಾಯ ಆಗ್ತದೆ.
ಗಾಯ ಆಗತ್ತೆ.
ಅದು ಇದು ದೇಹಕ್ಕೆ ಗಾಯ ಹೆಂಗೋ ನೀವು ಮಾಯಿಸ್ತೀರಿ, ಮನಸ್ಸಿಗೆ ಗಾಯ ಆದದ್ದು ಮಾಯಿಸ್ಲಿಕ್ಕೆ ಬರೋದಿಲ್ಲ.
ಹೌದೌದು. ಹೌದೌದು. ಸುಮಾರು ಸಲ ಏನಾಗುತ್ತಂದ್ರೆ ಮಹಿಳೆಯರಿಗೆ, ಅಯ್ಯೋ ನನಗೆ ಹುಟ್ಟುತ್ತಾ ಇರೋ ಹುಟ್ಟಿದ ಮಗು ಹುಟ್ಟಬೇಕಿತ್ತು, ಸತ್ತೋಯ್ತು, ನಮ್ಮಿಂದ ಏನು ತಪ್ಪಾಯಿತು ಅಂತಂತ ಇಲ್ಲೆಲ್ಲ ಇರುತ್ತೆ.
ಅದಕ್ಕೆ ಹಾಂ ಹಾಂ ಹ್ಞೂ
ಅಥವಾ ಟ್ರೀಟ್ಮೆಂಟಲ್ಲಿ ಏನೋ ಹೆಚ್ಚು ಕಡಿಮೆ ಆಯಿತು ಏನೋ ಅಂತ ಎಲ್ಲವೂ ಯಾವುದೋ ಕಾರಣಕ್ಕೆ ಏನೋ ಆಗಿರ್ಬೋದು ನಿಜ.
ಹ್ಞೂ
ಆದರೆ ಅವರಿಗೆ ಸಮಾಲೋಚನೆ ಮಾಡಿ ಅವರಿಗೆ ಮಾನಸಿಕವಾಗಿ ಧೈರ್ಯ ಕೊಡೋ ಕೆಲಸವನ್ನೆಲ್ಲ ತಾವು ವೈದ್ಯರಾದವರು ಕೂಡ ಮಾಡ್ತೀರಿ.
ಹ್ಞೂ
ಮತ್ತು ಉಳಿದಂತೆ ಮನೆಯ ಸದಸ್ಯರು ಅವರು ಕೂಡ ಧೈರ್ಯ ತಗೋಬೇಕಾಗತ್ತೆ, ಅವರು ಕೂಡ ಹೇಳಬೇಕಾಗತ್ತೆ. ಯಾವ ರೀತಿ ಹೇಳ್ಬೋದಂತೀರಾ?
ನಾವು ನೋಡಿರಿ, ಏನಂದರೆ ಒಂದೊಂದು ಸಲ ಅದು ಬೆಟ್ ಅದು ಬೇಬಿಗೆ ಟೆಸ್ಟ್ ಮಾಡ್ತೀವಿ ಅಂತೆಲ್ಲ ಹೇಳಿದ್ವಿ, ಅದು ವಂಶಾವಳಿಯಿಂದ ಬಂದಿದ್ದಿತ್ತು ಅಂತ ತಿಳ್ಕೊಡ್ರಿ.
ಹ್ಮ್, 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 ಹ್ಮ್. ಹ್ಮ್, ಹ್ಮ್, ಹ್ಮ್.
ಯಾಕಂದರೆ ಕೆಲವು ಸಲ sickle cell, beta thalassemia, hypo haemophilia, cystic fibrosis ಹಿಂಗೇನೇನೋ ಒಂದು ಕಾಯಿಲೆಯಿಂದನೂ ಬಂದಿರ್ಬೋದು, ಮತ್ತು ಜೆನೆಟಿಕ್ ಪ್ರಾಬ್ಲಮ್ಮು ಇರ್ಬೋದು.
ಹ್ಮ್. ಹ್ಮ್.
ಆ ಟೆಸ್ಟ್ನಾಗ ಗೊತ್ತಾಗ್ತದೆ ಅಂತ ತಿಳ್ಕೊಡ್ರಿ.
ಹ್ಮ್. ಹ್ಮ್, ಹ್ಮ್, ಹ್ಮ್.
ಆವಾಗ ಅದು ರಿಕರೆನ್ಸ್ ರೇಟು, ಅವಳಿಗೆ ನಾವು ರಿಕರೆನ್ಸ್ ರೇಟು ನೋಡಪ್ಪ ಒನ್ ಇನ್ ಟೆನ್ ತೌಸಂಡ್ ಇತ್ತಂದ್ರೆ ನೀ ಚಿಂತೆ ಮಾಡಬೇಡವ, ಒನ್ ಇನ್ ತೌಸಂಡ್ ಇತ್ತಂದರೆ ಏನು ಮಾಡಬೇಕು, ಅದನ್ನು ನಾವು ಅವಳಿಗೆ ರಿಕರೆನ್ಸ್ ರೇಟು ಅಂತ ಅದು ಮ್ಯೂಟೇಷನ್ ಆಗಿತ್ತು ಏನಾದರೂ ಆಗಿತ್ತಂದ್ರೆ ಅಂತ ಹೇಳ್ಬೋದು.
ಹಾಂ. ಅಚಾನಕ್ಕಾಗಿ ಆಗಿರ್ಬೋದು, ಈ ಥರ ಆಗತ್ತೆ, ಏನು ಮಾಡೋಕ್ಕಾಗಲ್ಲ ಅಂತ. ಹಾಂ, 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 ಹಾಂ. ಈಗ ಮೇಡಮ್, ಕೆಲವು ಸಲ ಈ ಏಡ್ಸ್ ಕಾಯಿಲೆಗಳು ತಾಯಿಯಿಂದ ಮಗುಗೆ ಹರಡ್ತದೆ ಅಂತಂತಾರೆ.
ಆಮೇಲೆ ಹ್ಞೂ ಹ್ಞೂ ಹ್ಞೂ
ಈಗ ಏಡ್ಸ್ ದಿಂದ ಬಂದಂತಹ ಮಕ್ಕಳನ್ನು ಟ್ರೀಟ್ಮೆಂಟ್ ಕೊಟ್ಟು ಮತ್ತು ಬೇರೆ ರೀತಿಯಲ್ಲಿ ಮಾಡ್ಬೋದು ಅಂತ ಅನ್ನೋದೊಂದು ಬೇರೆ ಇದೆ ಇದೆ.
ಹ್ಞೂ
ಈ ಥರ ಮಗುಗೆ ಅಕಸ್ಮಾತ್ ಅದು ಸತ್ತೋಗಿದ್ದ ಮಗು ನಿಜ ಇರ್ಬೋದು, ಆದರೆ ಏಡ್ಸ್ ಏನಾದರೂ ತಾಯಿಗಿದೆ ಅಥವಾ ಮಗುಗಿದೆ ಅಂತಂತ ಯಾವ ರೀತಿ
ಹ್ಞೂ ಅದನ್ನು ಅದು ಏಡ್ಸ್ ಇದ್ದರೆ ನಾವು ಪ್ರೆಗ್ನೆಂಟ್ ಇದ್ದವ್ರಿಗೆ ಯಾರನ್ನೂ ಬಿಡೋದಿಲ್ಲ, ಪ್ರತಿಯೊಬ್ಬರಿಗೂ ಟೆಸ್ಟ್ ಮಾಡೇ ಮಾಡ್ತೀವಿ, ಬ್ಲಡ್ ಟ್ರಾನ್ಸ್ಫ್ಯೂಷನ್ದಾಗೂ ಮಾಡ್ತೀವಿ.
ಟೆಸ್ಟ್?
ಹಿಂಗಾಗಿ ಈಗ ಏಡ್ಸ್ದು ಅಲ್ಲೇ ಕಂಡಿಡ್ದು ಅಲ್ಲೇ ಟ್ರೀಟ್ಮೆಂಟ್ ಕೊಟ್ಬಿಟ್ರೆ ಮಗುಗೆ ಏಡ್ಸ್ ಬ ಇದ್ರದ್ದು ಎಚ್ ಐ ವಿ ಕಾಯಿಲೆ ಬರೋದಿಲ್ಲ, ಅದು ನಾವು ಮಾಡ್ತೀವಿ.
ಹಾಂ ಹಾಂ. ಹೌದೌದೌದು. ಹ್ಞೂ.
ಇದಲ್ಲದೆ ಒಂದೊಂದು ಸಲ ಸೈಕೋಸಿಸ್ ಆಗ್ಬಿಡ್ತದೆ ತಾಯಿಗೆ.
ಹಾಂ.
ಏನಂದರೆ ನಾ ಏನು ತಪ್ಪು ಮಾಡಿದೆ ಅಂತ ನನಗೆ ದೇವರು ಈ ಶಿಕ್ಷೆ ಕೊಟ್ಟ ಅಂತದ್ದು ಒಂದನೇದು.
ಈ ಶಿಕ್ಷೆ ಕೊಟ್ಟ. ಹಾಂ.
ಅದು ಯಾ ನನಗೆ ಯಾಕಾತು ಅಂತ ಒಂದನೇದು.
ಒಂದನೇದು.
ಇನ್ನು ಕೆಲವೊಬ್ಬರಿಗೆ ಮುಂದಾದರೆ ಹೆಂಗೆ, ಮು ಈ ಸಲ ಆತು ಮುಂದಾದರೆ ಹೆಂಗೆ ಅಂತ, ಮುಂದಾದರೆ ಹೆಂಗೆ, ಅದು ಮತ್ತೆ ಹಂಗೆ ಆಗ್ತದೆ ಹಾಂ ಅದು
ಹೌದು. ಇದೇ ಈಗ ನಾನು ಅದೇ ನನ್ನ ತಲೆಯಲ್ಲಿತ್ತು. ಅಯ್ಯೋ! ಹಾಗೆ ಆಗುತ್ತೇನೋ ಪದೇ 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 ನನಗೆ ಪ್ರತಿ ಸಲ ಬಸರಾದಾಗ ಹಿಂಗೆ ಆಗತ್ತೇನೋ ಅಂತ. ಮೇಡಮ್, ಮುಂದಿನ ಬಸರಿನಲ್ಲಿ ತಾವು ಏನೇನು ಜಾಗರೂಕತೆಗಳನ್ನು ತೆಗೆದುಕೊಳ್ತೀರಾ? ಯಾವ ರೀತಿ ಚಿಕಿತ್ಸೆ ತಗೋಬೇಕಾಗತ್ತೆ?
ಹ್ಞೂ ಅಂತ ಒಂದೇದಂದರೆ ಈ ಸೈಕ್ಯಾಟ್ರಿ ಪ್ರಾಬ್ಲಮ್ ಈ ಥರ ಆಗಿದ್ದರೆ ಅವ್ರಿಗೆ ಸೈಕ್ಯಾಟ್ರಿಸ್ಟ್ ಹತ್ರ ಕಳಿಸಿ ಅವ್ರಿಗೆ ಟ್ಯಾಬ್ಲೆಟ್ ಹಾಕ್ತೀವಿ, ಇಲ್ಲ ನಾವೇ ಹಾಕ್ತೀವಿ.
ಹೇಗೆ ಅವರು ಫಾಲೋ ಅಪ್ ಮಾಡಬೇಕು? ಹ್ಮ್. ಹಾಂ. ಹ್ಮ್, ಹ್ಮ್.
ಆಮೇಲೆ ಅವ್ರದ್ದು ರೆಕಾರ್ಡ್ ಇಟ್ಕೊಂಡ್ಬಿಡ್ಬೇಕು ಅವರು ಏನೇನು ಟೆಸ್ಟ್ ಮಾಡಿದ್ರು ಎಲ್ಲ.
ಹ್ಮ್.
ಸೊ ಇನ್ನೊಂದು ಸಲ ಪ್ರೆಗ್ನೆಂಟ್ ಆದ ಕೂಡ ಅವ್ರು ನಮ್ಮ ಹತ್ರ ಬರ್ತಾರಲ್ಲ, ಅವಾಗ ನಾವೆಲ್ಲ we go through that record.
ಹ್ಮ್. ಹ್ಮ್, ಹ್ಮ್.
ಆಮೇಲೆ ಏನು ಮಾಡ್ತೀವಿ ಅಂತಂದರೆ ಯಾವ ಟೆಸ್ಟ್ ಆಗಿಲ್ಲ, ಮಾಡಲಿಕ್ಕಾಗಿಲ್ಲ, ಅಥವಾ ಕೆಲವು ಟೆಸ್ಟ್ ಇರ್ತವೆ ಪ್ರೆಗ್ನೆಂಟ್ ಇದ್ದಾಗ ಇಲ್ಲದೇ ಇರೋದಾವ ಮಾಡೋ ಇರ್ತವೆ, ಅವನ್ನೆಲ್ಲ ನಾವು ಮಾಡ್ತೀವಿ.
ಹ್ಮ್. ಓಹೋ! ಹ್ಮ್, ಹ್ಮ್. ಓಹೋ!
ಆಮೇಲೆ ಆಗೇನಪ್ಪ ಸೊ ಸೇತಿದ್ಲು, ಕುಡಿತಿದ್ಲು, ಡ್ರಗ್ಸ್ ತೊಗೋತಿದ್ಲು, ಅವನ್ನೆಲ್ಲ ಬಿಡುವ ತಾಯಿ ಅಂತ ಹೇಳ್ತೀವಿ.
ಹಾಂ. ಬಿಡು ಅಂತ ಹೇಳೋದು. ಹಾಂ.
ಹಾಂ ಆಮೇಲೆ ಬ ಪ್ರೆಗ್ನೆಂಟ್ ಈ ಸಲ ಪ್ರೆಗ್ನೆನ್ಸಿ ಒಳಗೆ ವೇಟ್ ಲಾಸ್ ಆಗಿದೇನೋ ಅಥವಾ ಅದು ಚೆಕ್ ಮಗು ಚೆನ್ನಾಗಿ ಬೆಳೀತಾ ಇದೆಯಾ, ಅವ್ರದ್ದು ವೇಟ್ ಚೆನ್ನಾಗಿ ಆಗ್ತದೇನೋ ಅದನ್ನೆಲ್ಲ ನಾವು ನೋಡ್ತೀವಿ. ಆಮೇಲೆ ಕೆಲವು ಸಲ ಕೆಲವು ಟ್ಯಾಬ್ಲೆಟ್ ಕೊಡ್ಬೇಕಾಗ್ತದೆ ಅವ್ರಿಗೆ, ಅದನ್ನು ಏನೇನು ಕೊಡಬೇಕು ಅದನ್ನೆಲ್ಲ ಕೊಡ್ತೀವಿ.
ಹ್ಮ್, ಹ್ಮ್. ಹ್ಮ್. ಓಹೋಹೋ!
ಆಮೇಲೆ ಅದು ಪ ಪ ಒಂದು ಒಂದು ಪೇಷಂಟ್ ನನ್ನ ಕಡೆ ಇತ್ತು, ಪದೇ ಪದೇ ಮೂವತ್ತೇಳು ಮೂವತ್ತೆಂಟು ವಾರಕ್ಕೆ ಸಾಯ್ತಿತ್ತು. ಅವಾಗ ಲಘುನ ಇಂಡಕ್ಷನ್ ಮಾಡಿ ಆವಾಗ ನಾವು ಡೆಲಿವರಿ ಮಾಡಿಬಿಟ್ವಿ, ಸರಿ ಹೋಯಿತು.
ಹ್ಮ್. ಹಾಂ. ಮಾಡಿ ಮಾಡಿ ಸರಿ ಹೋಯ್ತಲ್ಲ? ಹಾಂ, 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 ಹಾಂ. ಸ್ವಲ್ಪ ಪ್ರಿಮೆಚ್ಯೂರ್ ಬೇಕಾದ್ರೆ ಸರ್ಜರಿ, ಸಿಜೇರಿಯನ್ ಸಿಜೇರಿಯನ್ ಮಾಡಿ.
ಇಲ್ಲ ಪ್ರಿಮ್ಯಾಚುರ್ ಇಲ್ಲ, ಸಿಸೇರಿಯನ್ ಮಾಡ್ತೀವಿ ಅಥವಾ ಇಂಡಕ್ಷನ್ ಮಾಡ್ತೀವಿ.
ಹಾಂ. ಏನೇ ಆಗಲ್ಲ, ವೈದ್ಯರು ಏನೋ ಒಂದು ಸಲಹೆ ಕೊಡ್ತೀರಿ ನೀವು.
ಹ್ಞೂ ಮಾಡ್ತೀವಿ.
ಅದನ್ನು ಸ ಸುರಕ್ಷಿತವಾಗಿ ಮುಂದಿನ ಬರುವ ಬಸರಿನಲ್ಲಿ ಕೂಡ ಯಾವುದೇ ಸಮಸ್ಯೆ ಆಗಬಾರ್ದು ಅನ್ನೋ ಅನೇಕ ಕ್ರಮಗಳನ್ನು ತಾವು ತೆಗೆದುಕೊಳ್ತೀರಿ.
ಹ್ಞೂ ಹಾಂ ಹ್ಞೂ
ನಿಮ್ಮ ಅಂಡರ್ನಲ್ಲಿ ಯಾವ ರೀತಿ ಚಿಕಿತ್ಸೆ ತಗೋಬೇಕು ಹಾಗೆ ತಗೋಬೇಕು.
ಪೇಷಂಟ್ಸ್ ಬರ್ತಾರೆ ಬಿಳೆ ಮುಟ್ಟದ್ದು, ಅವ್ರಿಗೆ ತಿಳುವಳಿಕೆ ಬೇಕ್ರಿ.
ಹ್ಮ್.
ಬರೀ ಬಿಳೆ ಮುಟ್ಟು ಹೋಯ್ತು ಅಂತ ಎಲ್ಲರಿಗೂ ಹೋಗ್ತದೆ, ನನಗೂ ಹೋಯ್ತು ಅಂತಲ್ಲ, ಅದು ಮುಂದೆ ಕೆಲವೊಬ್ರಿಗೆ ಕ್ಯಾನ್ಸರ್ ಆಗಿರ್ತದೆ.
ಹ್ಮ್.
ಸೊ ಅದನ್ನು ಕೇಳ್ಕೊಂಡವರು ಎಷ್ಟೋ ಸಲ ನಾನು ನೋಡೀನಿ, ಸರ್ವೈಕಲ್ ಕ್ಯಾನ್ಸರ್ ಬಗ್ಗೆ ಮಾತಾಡಿದೆ.
ಹ್ಮ್. ಹ್ಮ್.
ಆಮೇಲೆ ತಮ್ಮ ಮಕ್ಕಳನ್ನ ಕರ್ಕೊಂಬರ್ತಾರೆ, ನೀವು ಹೇಳಿದ್ರಿ ಸರ್ವೈಕಲ್ ಕ್ಯಾನ್ಸರ್ ಅವಕ್ಕೆ ವ್ಯಾಕ್ಸಿನೇಷನ್ ಕೊಡ್ತೀರಿ ನೀವು, ಇಲ್ಲ ನನಗೇನಾರ ಆಗಿದೇನು, ನಮ್ಮ ಏಜ್ನವ್ರಿಗೆ ಯಾರಿಗೂ ಸರ್ವೈಕಲ್ದು ವ್ಯಾಕ್ಸಿನೇಷನ್ ಇದ್ದಿದ್ದಿಲ್ಲ, ಅದಕ್ಕೆ ನಾವೇನು ಮಾಡಬೇಕು ಕೇಳ್ಕೊಂಡು ಬರ್ತಾರೆ.
ಹ್ಮ್. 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 ಕೊನೆಯದಾಗಿ ಮೇಡಮ್, ಏನು ಹೇಳ ಬಯಸ್ತೀರಾ ನಮ್ಮ ಕೇಳುಗರಿಗೆ, ಪ್ಲಸ್ ಈ ರೀತಿಯಾಗಿ ಕ್ಯಾರಿ ಮಾಡ್ಕೊಳ್ಳೋರಿಗೆ ಅಥವಾ ಈ ರೀತಿ ಬಸರಿಯಾಗಿ ಏನೇನು ಸಮಸ್ಯೆಗಳಾಗ್ತವೆ, ಹೆಂಗೆಂಗೆ ನಾವು ಜಾಗರೂಕತೆ ತಗೋಬೇಕು ಇತ್ಯಾದಿಗಳೆಲ್ಲ ಏನು ಏನು ಹೇಳ ಬಯಸ್ತೀರಾ?
ಹ್ಞೂ ನಾ ಏನು ಹೇಳ್ತೀನಿ ಅಂತಂದರೆ, ಹೆಣ್ಣು ಹೆಣ್ಮಕ್ಳಿಗೆ ಹೇಳೋದು ಬೇರೆ, ಗಂಡಸ್ರಿಗೆ ಹೇಳೋದು ಬೇರೆ.
ಹ್ಮ್, ಹ್ಮ್, ಹ್ಮ್.
ಅವ್ರ ಹೆಣ್ಮಕ್ಳಿಗೆ ಏನು ಹೇಳ್ತೀನಿ, ದಿನ ಅಡುಗೆ ಮಾಡ್ತೀರಿ, ಒಂದು ದಿವ್ಸ ಉಪ್ಪು ಹೆಚ್ಚಾಗ್ತದೆ, ಒಂದು ದಿವ್ಸ ಖಾರ ಹೆಚ್ಚಿಗೆ ಆಗ್ತದೆ.
ಹ್ಮ್.
ಸೊ ಅದರ ಅರ್ಥ ನೀವು ಅಡುಗೆನೇ ಚಲೋ ಮಾಡೋದು ಅಂತಿಲ್ಲಲ್ಲ.
<laughs> ಹಂಗೆ ಹಂಗೆ.
ಹಾಂ ಅಥವಾ ನೀವು ರ ಇದು ಹಾಸ್ಪಿಟ್ಲಿಂದ ಮನೆಯಿಂದ ಹಾಸ್ಪಿಟ್ಲಿಗೆ ಬಂದ್ರಿ, ಯಾರಿಗೋ ಒಬ್ರಿಗೆ ಆಕ್ಸಿಡೆಂಟ್ ಆಗ್ತದೆ, ಎಲ್ಲರಿಗೂ ಆಗೋದಿಲ್ಲಲ್ಲ. ಅದೇ ಥರ ಈ ಸಲ ನಿಮಗೊಂದು ಸ್ಟಿಲ್ ಬರ್ತಾಗಿರ್ಬೋದು, ಅದು ಜೆನೆಟಿಕ್ ಇತ್ತಂದರೆ ಆವಾಗ ಅದು ರಿಕರೆನ್ಸು ರೇಟು ನೀವು ತಿಳ್ಕೊಬೇಕು.
ಹಾಂ. ಓಹೋ!
ಇಲ್ಲ ಅಂದರೆ ಒಂದು ಏನೋ ಒಂದು ಈ ಒಂದು ಯಾವುದೋ ಒಂದು ಕಾರಣಕ್ಕಾಗಿರ್ತದೆ.
ಹ್ಮ್.
ಸೊ ಆ ಕಾರಣ ಮುಂದಿನ ಸಲ ನಾವು ಅವಾಯ್ಡ್ ಮಾಡಬಾರ್ದು, ಅಷ್ಟೇ ಡಿಪ್ರೆಷನ್ನಿಗೆ ಹೋಗಬಾರ್ದು, ಹೆದರಬೇಡ್ರಿ, ನಿಮ್ಮದು ರೆಕಾರ್ಡ್ ಕಳಿಬೇಡ್ರಿ.
ಹ್ಮ್.
ಅದು ಒಂದು ನೂರು ರೂಪಾಯಿ ನೋಟ್ ಅಂತ ತಿಳ್ಕೊಡ್ರಿ, ಐದುನೂರು ರೂಪಾಯಿ ನೋಟ್ ಅಂತ ತಿಳ್ಕೊಡ್ರಿ.
ಓಹ್! ಹಾಂ, ಹಾಂ, ಹಾಂ.
ಅದನ್ನು ತಿಳ್ಕೊಂಡು ಆಮೇಲೆ ನೀವು ಅದನ್ನು ಹಾಂ
ಭಾಳ ಒಳ್ಳೆಯ ವಿಚಾರ ಹೇಳಿದ್ರಿ ತಾವು. ಈ ನೋಟನ್ನು ಹೆಂಗೆ ಕಾಯ್ದಿಟ್ಕೊಳ್ತೀವಿ ಹಾಗೆ ರೆಕಾರ್ಡ್ಗಳನ್ನು ಕಾಯ್ದಿಟ್ಕೋಬೇಕು.
ಹ್ಞೂ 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 ಹ್ಞೂ
ಎಷ್ಟೋ ಸಲ ಬೇರೆ ಬೇರೆ ಡಾಕ್ಯುಮೆಂಟ್ಗಳು, ಬೇರೆ ಬೇರೆ ನಮ್ಮ ಆ, ಸಣ್ಣ ಪುಟ್ಟ ಈ ಕಾರ್ಡ್ಗಳನ್ನೆಲ್ಲ ತುಂಬ ಸುರಕ್ಷಿತವಾಗಿ ಇಟ್ಕೊಳ್ತೀವಿ ನಾವು.
ಹ್ಞೂ
ಕೈ ಮೀರಿ ಕಳೆದೋದಾಗ ಏನು ಮಾಡೋಕೆ ಬರಲ್ಲ.
ಹ್ಞೂ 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 ಈಗ ಪೇ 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 ರುಪೀದು ಕಾರ್ಡ್ ಇರ್ತದಲ್ಲ, ಆ ಥರ ನೀವು ಇಟ್ಕೋಬೇಕು ಅಂತ.
ಅದು ಕೈ ಮೀರಿ ಕಳೆದೋದಂದ್ರೆ ಈಗ ಮಗು ತಾವು ಹೇಳಿದಂಗೆ ಸತ್ತೋಯ್ತು, ಏನು ಮಾಡೋಕೆ ಬರಲ್ಲ. ಹೌದೌದೌದು. ಸರಿ, ಭಾಳ ವಿಶೇಷವಾದಂಥ ಭಾಳ ಒಂದು ಹೊಸ ವಿಷಯವನ್ನು ಹೇಳಿದಂಗೆ ಆಯಿತು ಅನ್ಕೋಬೇಕು.
ಹ್ಞೂ
ಭಾಳ ವಿವರವಾಗಿ ತಾವು ಮಾಹಿತಿ ಮಾಡಿಕೊಟ್ರಿ.
ಹ್ಞೂ
ಈ ಮೃತ ಶ- ಶಿಶುವಿನ ಜನನ ಯಾಕಾಗತ್ತೆ, ಇದ್ರ ಕಾರಣಗಳು ಏನು ಮತ್ತು ಮುಂಜಾಗ್ರತೆ ಏನೇನು ತಗೋಬೇಕು ಮುಂದೆ ನೆಕ್ಸ್ಟ್ ಟೈಮು. ಈ ಸಾಮಾನ್ಯ ಆಗ್ತಿರ್ತದೆ. ತಾವು ಅಂತಂದ್ಕೊಳ್ಳಿ, ಅಯ್ಯೋ ದೇವ್ರು ನಮಗೆ ಮಗು ಮಕ್ಕಳು ಕೊಡಲಿಲ್ಲ, ಹೋ ದ ದೇವರೇ ಕಿತ್ಕೊಂಡ್ಬಿಟ್ಟ ಅಂತಂತ ಹೇಳಿ ಹೇಳೋದಕ್ಕಿಂತ ನಾವು ವೈದ್ಯಕೀಯವಾಗಿ ಈ ಚಿಕಿತ್ಸೆ ಮತ್ತು ವೈದ್ಯಕೀಯವಾಗಿ ವೈದ್ಯರ ಬಳಿಗೆ ಹೋಗಿ ಸಮಾಲೋಚನೆ ಮಾಡಿ ತಿಳ್ಕೊಂಡು ಅನೇಕ ಸ್ಕ್ಯಾನಿಂಗ್ಗಳನ್ನು ಮಾಡಿ ಹೆಜ್ಜೆ ಹೆಜ್ಜೆಗೂ ಕೂಡ ತ ಅದಕ್ಕೆ ಹೇಳೋದು ಚಿಕಿತ್ಸೆಗೆ ಸ್ಪಂದಿಸಬೇಕು, ಚಿಕಿತ್ಸೆಗೆ ನಾವು ಸತತವಾಗಿ ಮಾಡಿಸ್ತಾ ಇರಬೇಕು, ಕೇಳಬೇಕು ಅಂತೇಳಿ ಹೇಳೋದು ಅದಕ್ಕೆ ಕಾರಣಕ್ಕೆ.
ನಾನು ಸಮ ಅವ್ರಿಗೆ ಹಾಗೆ ಸಮಾಧಾನ ಮಾಡ್ತೀನಿ. ಏನಂದರೆ ನೋಡಿರಿ, ಅದು ಮಗು ಉಳಿದ್ರೆ ನಿಮ್ಮ ಮೇಲೆ ಡಿಪೆಂಡೆಂಟ್ ಇರ್ತಿತ್ತೋ ಏನೋ, ಅದಕ್ಕೆ ದೇವರು ತಕ್ಕೊಂಡಾನೆ, ಅದಕ್ಕೆ ಸದೃಢವಾದ ಮಗು ನೆಕ್ಸ್ಟ್ ಟೈಮ್ ಹುಟ್ಟುತ್ತದೆ ಅಂತ ಹೇಳಿ.
ಹೌದೌದೌದು. ಹ್ಞೂ. ಅಷ್ಟೇ. ಅನಿವಾರ್ಯವಾಗಿ ವೈದ್ಯರು ಕೂಡ ದೇವರ ಮೇಲೆ ನಂಬಿಕೆ ಇತ್ಯಾದಿಗಳನ್ನೆಲ್ಲ ಹೇಳಿ ಅವರಿಗೆ ಸ್ವಲ್ಪ ಧೈರ್ಯ ಕೊಟ್ಟು ಕಳಿಸ್ಬೇಕಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಚಿಕಿತ್ಸೆ ಅಂತ ಅನ್ನೋದು ಇದ್ದೇ ಇದೆ.
ಹ್ಞೂ ಹೌದು.
ಅದು ಸ್ಪಂದಿಸಬೇಕು, ನೀವು ಸತತವಾಗಿ ಬರ್ತಾ ಇರಬೇಕು, ಫಾಲೋ ಅಪ್ ಮಾಡಬೇಕು, ಆವಾಗ ಮಾತ್ರ ಸರಿಯಾಗುತ್ತೆ. ಆ, ನಮ್ಮೆಲ್ಲ ಕೇಳುಗರ ಪರವಾಗಿ ಈ ಬಗ್ಗೆ ಮಾಹಿತಿ ಮಾಡಿಕೊಟ್ಟಿದ್ದಕ್ಕೆ ಡಾಕ್ಟರ್ ಸುನಂದಾ ಕುಲಕರ್ಣಿ ಅವರೇ ನಿಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.